ಆರೋಗ್ಯವಂತ ಮಕ್ಕಳು ನಮ್ಮ ಭಾರತ ದೇಶದ ಸಂಪತ್ತು. ಬೆಳಗಾವ್ ಬರೋರ ಎಲ್ಲಾರ ಕುಂದ ತಗೊಂಡ್ ಹೋಗ್ತಾರ್ರಿ. ನಿಮ್ ನಿಮ್ ಪವನರ್ಗೆ ಹೋಗಿ ಕುಂದ ಕೊಡ್ರಿ, ಪ್ರೀತಿ ವಿಶ್ವಾಸ ಬೆಳಿತೈತ್ರಿ.
Hello, welcome to the Chhota Khiladi channel. ನಾವೀಗ ನಾವೀಗ ಬೆಳಗಾವಿ ಚೆನ್ನಮ್ಮ ಸರ್ಕಲ್ ಕಡೆ ಅದೇವಿ. ಆ, ಈಗ ಎಲ್ಲರಿಗೂ ಕ್ವಶನ್ ಕೇಳೋಣ ಬನ್ನಿ ವೀಕ್ಷಕರೇ. ಈಗ ನಮ್ಮ ಛೋಟಾ ಖಿಲಾಡಿ ಚಾನಲ್ನಾಗೆ ಕ್ವಶನ್ಸ್ ಕೇಳೋಣ.
ಆರೋಗ್ಯವಂತ ಮಕ್ಕಳು ನಮ್ಮ ಭಾರತ ದೇಶದ ಸಂಪತ್ತು. ಬೆಳಗಾವ್ ಬರೋರ ಎಲ್ಲಾರ ಕುಂದ ತಗೊಂಡ್ ಹೋಗ್ತಾರ್ರಿ. ನಿಮ್ ನಿಮ್ ಪವನರ್ಗೆ ಹೋಗಿ ಕುಂದ ಕೊಡ್ರಿ, ಪ್ರೀತಿ ವಿಶ್ವಾಸ ಬೆಳಿತೈತ್ರಿ. ಕಿತ್ತೂರ ರಾಣಿ ಚೆನ್ನಮ್ಮ ಏನಂತ ವರ್ಣಿಸಲಿ ನಿನ್ನ ಮಹಿಮಾ. ಕಿತ್ತೂರ ರಾಣಿ ಚೆನ್ನಮ್ಮ ಏನಂತ ವರ್ಣಿಸಲಿ ನಿನ್ನ ಮಹಿಮಾ. ಹರ ಹರ ಮಹಾದೇವ ಅಂದಮ್ಮ, ಹರ ಹರ ಮಹಾದೇವ ಅಂದಮ್ಮ, ನಮ್ಮ ದೇಶಕ್ಕಾಗಿ ಹೋರಾಡಿದೆಮ್ಮ.
ಹಾ. ನಿಮ್ಮ ಹೆಸರೇನು?
ಪ್ರೀತಿ ಭೋಗನ್. ಪ್ರೀತಿ ಭೋಗನ್.
ಈ- ಈಗ ಒಂದು ಕ್ವಶನ್ ಕೇಳ್ತೇನೆ, ಆನ್ಸರ್ ಹೇಳ್ತಿಲ್ಲ. ಒನ್ನಿಂದ ನೂರ್ ಮಟ ನೈನ್ ಎಷ್ಟ್ ಸಲ ಬರುತ್ತೆ?
ಒಂದು ಬರೇ ನೈನ್ ಏನ್ ಹಿಂಗ ಟೂ ಸೇರಿಸಿನೂ ಬರ್ತೈತಿ ನಡಿ. ಹತ್ತು ಹತ್ತು ಸಲ ಬರ್ತೈತಿ. ಕರೆಕ್ಟ್ಲಾ?
ಹನ್ನೊಂದು ಹನ್ನೊಂದು
ಎಷ್ಟ್ ಸಲ ಬರ್ತೈತಿ ನೀನ ಹೇಳ.
ಆಪ್ಷನ್ಸ್ ಕೊಡ್ತೇನೆ.
ಹಾ ಹಾ ಹೇಳ.
Option option A nine, option B ten,
Nine, ten,
option C twenty.
Twenty twenty.
Thank
ಒಂದ question.
Welcome welcome. Myself Prajakta Undre. Prajakta Undre.
ಎಲ್ಲೇ ಹೋಗತ್ತೆ?
College.
S.
B Ed first year.
ಹಾಂ,
B Ed first year.
ನೀವೇ ನೀವೇ.
ನಾನು ಬಿ ಎಡ್ ಮಾಡ್ತೀನಿ.
Thank you. ನಮ್ ನಮ್ ಹಿಂದೆ ಹಿಂದೆನ ಬರ್ತೈತಿ, ಆದ್ಲ ನಮ್ಗ ನಮ್ ಹಿಂದೆ ಹಿಂದೆನ ಬರ್ತೈತಿ, ಅದು ಏನು?
ನೆರಳು ನೆರಳು.
ಹಾ?
ನೆರಳು, shadow.
Correct. Correct.
Right.
Yes.
That is shadow in English.
Yes.
That is kannada ನೆರಳು.
Correct.
Next.
Correct.
Next, tell me, ask me. ನೀನು ನೆಕ್ಸ್ಟ್ ಕೇಳು. ಎಸ್.
ನೆಕ್ಸ್ಟ್.
ಹಾಂ, ಕೇಳು.
ನಾ ನಾ ಇದ್ಲ ಯಾ- ಯಾರು ಇರೋದಿಲ್ಲ, ನಾ ಎಲ್ಲಾರ್ಗೂ ಬೇಕು.
ಹಾಂ.
ನಾ ಇದ್ಲ ಯಾರು ಇರೋದಿಲ್ಲ, ನಾ ಎಲ್ಲಾರ್ಗೂ ಬೇಕು.
ಹಾಂ. ಹಾಂ.
ಏನು?
ನಾಯಿ.
ನಾ ಇದ್ಲ ನಾ ಇದ್ಲ ಎ- ಎಲ್ಲ ಯಾರು ಇರೋದಿಲ್ಲ, ಆ- ಅದೇನ್?
ಹ್ಞೂ. ಎಂತ ಗಾಳಿ? ಗಾಳಿ.
ಹಾ.
Air air.
ಎಲ್ಲಿ?
ಅಕ್ಷತಾ.
ಅಕ್ಷರ್. ಒಂದ್ ಕ್ವಶನ್ ಕೇಳ್ತೀನಿ ಹಚ್ಚ ಇಲ್ಲ. ನಾ ಇದ್ಲ ನಾ ಇದ್ಲ ಬೆಳಕ್ ಬರ್ತೈತಿ, ನಾ ಇರ್ಲಿಲ್ಲ ಅಂದ್ರ ಬೆಳಕ್ ಬರೋಲ್ಲ.
ದೀಪ. ನಾ ಇದ್ರ ಬೆಳಕ್ ಬರ್ತೈತಿ, ನಾ ಇದ್ರ ಬೆಳಕ್ ಬರಂಗಿಲ್ಲ. ಬಸ್ ಬಸ್ ಕಡೋಲಿ ಬಸ್. ನಾ ಇದ್ರ ಬೆಳಕ್ ಬರ್ತೈತಿ, ನಾ ಇದ್ರ ಬೆಳಕ್ ಬರಲ್ಲ. ಕಣ್ಣು ಅಲ್ಲ, ಸೂರ್ಯ ಸೂರ್ಯ ಸೂರ್ಯ.
ಎಷ್ಟನೇ ಕ್ಲಾಸ್?
ಸೆವೆಂತ್.
ನೀ?
ಸೆವೆಂತ್.
ಆ, ಹೆಸರು?
ಸಂಪ್ರೀತ್.
ರೋಹನ್.
ಈ ಆ, ನಾ ಇದ್ಲ ಎಲ್ಲಾರು ಇರ್ತೇವೆ, ನಾ ಇಲ್ಲ ಅಂದ್ರ ಯಾರು ಇರೋದಿಲ್ಲ. ಆ, ನಾ ಯಾರಿಗೂ ಕಾಣಿಸೋದಿಲ್ಲ. ಯಾ ಯಾರದು?
ಹವಾ.
ಕರೆಕ್ಟ್.
ಹವಾ. The right answer is ಹವಾ.
ಆ ಇನ್ನೊಂದು ಕ್ವಶನ್ ಕೇಳ್ತೇನೆ.
ಹಾ, ಹೇಳಿ.
ಆ, ನೀ ನಾ ಬಂದನ ಬೆಳಗ್ ಬರ್ತೈತಿ, ನಾ ಇಲ್ಲ ಅಂದ್ರ ಬೆಳಗ್ ಬರೋಲ್ಲ.
ಸೂರ್ಯ. ಸೂರ್ಯ.
ನಿಮ್ ಹಿಂದಿಂದ ಬರ್ತೇನಿ, ನೀ- ನೀವು ನನ್ಕಿ ನನ್ಕಿಂತ ದೂರ ಹೋಗೋಕ್ ಬರೋಲ್ಲ.
ಆ, ಏನಂತಾರಲ್ಲ ಅದು ಶ್ಯಾಡೋಗ? ಶ್ಯಾಡೋಗ ಏನಂತಾರ? ಇದಕ್ಕೇನಂತಾರ?
Shadow.
Shadow. Shadow shadow.
Correct.
ಕನ್ನಡನಾಗ ಏನಂತಾರ? ಹಾ, ಅದ ಶ್ಯಾಡೋ ತಗೋ.
ಹಾ ಶರ್ ಹಾ, ಕರೆಕ್ಟ್.
Thank you.
ಇನ್ನೊಂದು ಕೇಳಿ. ಆ, ನಾ ನಾ ಮಳಿ ಬರ್ಬೇಕಂದ್ರ ಏನ್ ಇಂಪಾರ್ಟೆಂಟ್?
ಮಳಿ ಬರ್ಬೇಕಂದ್ರೆ ಸಮುದ್ರ.
ಏನ್? ಅಲ್ಲ.
ಮಳಿ ಬರ್ಬೇಕಂದ್ರೆ ಮ್ಯಾಗ ಹೋಗ್ಬೇಕಲ್ಲ ನೀರ. ಅದು ಸುಟ್ ಬೆಂಕಿ ಸೂರ್ಯ ಮ್ಯಾಗ.
ಹಾ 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 ಸಮುದ್ರ.
ಹಾ ಹಾ, ಸೂರ್ಯ ಬೇಕಲ್ಲ.
ಮತ್ತೇನ್ ಬೇಕು? ಹಾ, ಸೂರ್ಯ. ಕರೆಕ್ಟ್. ಅದ್ ಯಾ ಅದ್ ಯಾವ ಕಲೆಕ್ಟ್? ಹಾ, ಅಲ್ಲಿ ಯಾ ಅಲ್ಲಿ ಯಾವ ಕಲೆಕ್ಟ್?
ಹಾ, ಇವ್ಯಾಪರೇಷನ್.
ಇನ್ ಇನ್ನೊಂದು ಈ ಕ್ವಶನ್ ಕೇಳಿಲ್ಲ, ಅದ್ರನ್ಯಾಗ ಬಂದೈತದು.
ಹಾ,
ಅದೇನ್?
ಸೂರ್ಯ, ಸಮುದ್ರ, ನೀರ, ಮತ್ತೇನ್ಲ? ಉಪ್ಪ.
ಅಲ್ಲ.
ಒಂದೇ ಆಗೈತಿ. ಮ್ಯಾಗ ಹೋಗಾಕ ಹವಾ.
ಹಾ, ಹವಾ ಕರೆಕ್ಟ್. ಹಾ.
ನೆಕ್ಸ್ಟ್.
ನಾ ನಾ ಎಲ್ಲಾರ್ಗೂ ಬೇಕು. ಏನದು? ನಾ ಎಲ್ಲಾರ್ಗೂ ಬೇಕು, ಟ್ರೀಸ್ ಬೇಕು, ಎನಿಮಲ್ಸ್ ಬೇಕು, ಹ್ಯೂಮನ್ಸ್ಗೂ ಬೇಕು. ಏನದು?
ಗಾಳಿ.
ಆ, ಇನ್ನೊಂದು ಹೇಳ್ತೇನೆ. ಮಳಿ ಬರ್ಬೇಕಂದ್ರ ಏನ್ ಬೇಕು? ಏನ್ ಏನ್ ಬೇಕು? ಏನ್ ಏನ್ ಬೇಕು? ಮೂರ್ ಅದಾವ.
ಹಾ.
ಮೂರ್ ಅದಾವ. ಅದ್ ಏನ್ ಏನ್ ಬೇಕು?
ಮೂರ. ಫಸ್ಟ ನೀರ, ಮರ, ಆಮೇಲೆ ಮರ ಅಲ್ಲ, ನೀರು ಬೇಕಾ, ಸೂರ್ಯ ಬೇಕಾ, ಮತ್ತ ಕೆರೆ, ಬಾವಿ, ಸಮುದ್ರ ಇಂಥವು.
ಮಲ ಮಲ. ಹಾ. ಇ- ಅದ್- ಎಲ್ಲ ಇನ್ನೊಂದು ಅದ ಮೇನ್ ಐತಿ, ಅದ ಬೇಕು.
ಮೋಡ.
ಅದ ಅದ್ ಬಂದ್ ಆಕಾಶ.
ಆಕಾಶ. ಮೋಡ. ಒಂದ ನೀರ, ಒಂದ ಸೂರ್ಯ ಆತ.
ಅಮ್- ಮೋಡ ಅಲ್ಲ, ಮೋ- ಮೋಡ ಆಗ್ತೈತ್ಲ, ನೀಲ ಸೂರ್ಯ ಬತ್ತ ಮೋಡ ಆಗ್ತೈತಿ.
ಹ್ಮ್ ಹ್ಮ್
ಆ- ಆ- ಆಮ- ಆಮೇಲೆ ಏನ್ ಬೇಕು?
ಇನ್ನೊಂದ ಭೂಮಿ.
ಆ?
ಭೂಮಿ.
ಭೂ ಭೂಮಿ ಅಲ್ಲ, ಮಳಿ ಬರ್ಬೇಕಂದ್ರೆ ಅಷ್ಟೇ. ಮಳಿ ಬರ್ಬೇಕಂದ್ರೆ ಏನ್?
ಅದೆಲ್ಲ ಮೋಡ ಆಗ್ಬೇಕು ಮಳಿ ಬರ್ಬೇಕಾದ್ರ.
ಇನ್ನೊಂದ್ ಇನ್ನೊಂದ ಐತಿ.
ಗಾಳಿ.
ಗಾಳಿ, ಹಾ, ಕರೆಕ್ಟ್.
ಹ್ಮ್.
Thank you. ನನ್ ಮ್ಯಾ- ನನ್ ಮೇಲೆ ನೀರ್ ನೀರ್ ಹಾಕಿದ್ಲನು ನನ್ ಮೇಲೆ ನೀರ್ ಬೀಳಲ್ಲ. ನನ್ ನನ್ ಮೇಲೆ ಬೆಂಕಿ ಹಚ್ಚಿದ್ಲನು ಬೆಂಕಿ ನಂಗೆ ಹತ್ತದ. ಏನದು?
ನೀರ್ ಹಾಕಿದ್ರ ಅಂದ್ರೆ ಬೆಂಕಿ ಹತ್ತದ. ನೆರಳು ನೆರಳು ಹಾ ನೆರಳು ಹಾ.
ನೆರಳು.
ಸಾವಳಿ ಸಾವಳಿ ಹಾ ठीक ಹಾ.
ಹಾ, ಅದ ಇನ್ನೊಂದ್ ಹೇಳ್ತೇನೆ.
ಒಂದ್ ಮಿನಿಟ್. ಹಾ ಹಾ.
ಇನ್ನೊಂದ್ ಹೇಳ್ತೇನೆ, ಹೆಲ್ಪ್.
ಹಾ ಹಾ ಹಾ.
ಮಳಿ ಬನ್ನಾಕ ಏನ್ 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 ಬೇಕು?
ಮಳಿ ಬರ್ಬೇಕಂದ್ರ ಗಿಡಗಳು ಬೇಕು, ಇಲ್ಲ ನಿಸರ್ಗ ಎಲ್ಲ.
ಮೂ- ಮೂಲ ಬೇಕು, ಮೂಲ ಬೇಕು.
ಹಾ. ಮೂರ್ ಹಾ ಮೂರ್.
ಆ, ಏನ್?
ಮ- ಮಳಿ ಬರ್ಬೇಕಾದ್ರ ನಿಸರ್ಗ ಎಲ್ಲ ನಿಸರ್ಗ ಎಲ್ಲ ಸಮತೋಲ ಬೇಕಲ್ಲ ಎಲ್ಲ. ನಿ- ಗಿಡಗಳು ನಿಸರ್ಗ ಸಮತೋಲ ಇರ್ಬೇಕಾದ್ರೆ ಗಿಡಗಳು ಬೇಕು. ಗಿಡಗಳೆಲ್ಲ ನಿಸ ಇರ್ಬೇಕಂದ್ರೆ ಎಲ್ಲಾ ಈಗ ತ- ಹತ್ತ ತಕ್ಕನಂಗೆಲ್ಲ ಇದು ನಿಸರ್ಗ ಎಲ್ಲ ಎಲ್ಲ ಸಮ್- ಸಮತೋಲ ಇರ್ಬೇಕಲ್ಲ.
ಮಳಿ ಬರ್ಬೇಕಲ್ಲ ಅಷ್ಟು.
ಮಳೆ ಬರ್ಬೇಕಾದ್ರೆ ಅಷ್ಟೇ.
ಬರ್ಬೇಕು.
ನೀರು ನೀರ್ ಬೇಕು ಮಳಿ ಬರ್ಬೇಕಾದ್ರೆ. ಕೆ- ಕೆಳಗ್ ನೀರ್ ಇದ್ದಾಗ ಮಾತ್ರ ನೆ- ಮ- ಮಳಿ ಬರ್ತೈತಿ.
ಹಾ, ಆಮೇಲೆ?
ಇದು ಬಿಸಿಲು ಬೆ- ನೀರಿಂದ ನೀ ಅದ ನೀರಿದ್ದು ಇದ ಅದ್ರದ್ದು ಬಾಷ್ಪೀಕರಣ ಆಗಿ ಮ್ಯಾಗ ಹೋದ ನಂತರ ಮಳಿ ಬರ್ತೈತಿ.
ಹಾ ಹಾ, ಮಳಿ ಬರ್ಬೇಕು. ಹಾ, ಅದ್ ಬಾಷ್ಪೀಕರಣ ಹೆಂಗ ಆಗ್ತದೆ?
ಗ- ಗ- ಗರ್ಮಿಯಿಂದ ಬಿಸಿಲಿನಿಂದ ಬಾಷ್ಪೀಕರಣ ಆಗ್ತದೆ.
ಹಾ, ಸೂರ್ಯ, ಆ, ನೀರು, ಮತ್ ಮತ್ ಇನ್ನೊಂದು?
ಹಾ ಸರ್. ನೀರು. ನೆ- ನೀ ಅದ ಪ್ರ ಸೂರ್ಯ ಬೇಕು, ಬೆಳಕು ಬೇಕು, ಆಮೇಲೆ ಉಷ್ಣತೆ, ಕ- ಕಾವು ಗ- ಗರ್ಮಿ ಗ- ಅದ ಸು- ಸುಡು ಬಿಸಿಲು ಬೇಕಲ್ಲ.
ನೀ ಸೂರ್ಯ ಅಲ್ಲ, ಸೂರ್ಯ ಬಂದನ ಬಿಸಿಲು ಬರ್ತದೆ.
ಹ್ಮ್. ಬಿಸಿಲು ಬರ್ತೈತಿ ಹಾ.
ಆ ಸೂರ್ಯ, ನೀರು ಯಾವ್ದು?
ನೀರ್ ಹಾ ಹಾ.
ಹ್ಮ್, ಯಾವ್ದು?
ಸೂರ್ಯ ಬಿಸಿಲು ಅದ ಸೂರ್ಯ. ಆಯ್ತಾಯ್ತು, ನಮಗೆ ಸ್ವಲ್ಪ ಗಡ್ಬಡಿ ಐತೆ, ಮತ್ತೆ ಯಾರಾದ್ರು ಕೇಳಿಸ್.
ಆ, ಅದ್ ಅದ್ ಮೂರನೇದು ಗಾಳಿ.
ಗಾಳಿ ಹಾ ಬರೋಬರ್ ಸರಿ ಆಯ್ತು.
ಗಾಳಿ. ಹಾ.